ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು Salem ತಳಿಯ ಹುಂಜಗಳ ಹತ್ರ ಮಾರಾಟ ಮಾಡಕತ್ತಾರ. ಒಳ್ಳೆ ಕಲರು, ಒಳ್ಳೆ ಜೋಡಿ ಇದ್ದಾವೆ ಎರಡು ಕೂಡ. ಅಣ್ಣವರು ರೇಟ್ ಕೂಡ ಕಡಿಮೆನೇ ಹೇಳಿದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಅಥವಾ ಹುಂಜ ತಗೋಬೇಕು, ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಬೆಂಗಳೂರಿನಿಂದ ಪ್ರವೀಣ್ ಅನ್ನೋರು ಈ ಎರಡು Salem ತಳಿಯ ಹುಂಜಗಳಾದ್ರ ಸೇಲ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಕಲರ್ ಬಂದ್ಬಿಟ್ಟು ಫುಲ್ ಬ್ಲ್ಯಾಕು, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಹುಂಜ ಅಂತ ಹೇಳಿದ್ದಾರೆ ಅಣ್ಣವರು. ಎರಡು ಕೂಡ ಪ್ಯೂರು Salem ಅಂತೆ. ಇನ್ನು ಇವಟ್ರ ವಯಸ್ಸು ಬಂದುಬಿಟ್ಟು ಅಣ್ಣವರು ಬರೀ 10 ತಿಂಗಳು ಪಟ್ಟ ಹುಂಜ ಅಂತ ಹೇಳಿದ್ದಾರೆ. ಇನ್ನು ಅಣ್ಣವ್ರು ಬಂದುಬಿಟ್ಟು ತೂಕ ಹೇಳಿಲ್ಲ. ಇನ್ನು ರೇಟ್ ಬಂದುಬಿಟ್ಟು ಅಣ್ಣವರು ಎರಡು ಸೇರಿ 9,000 ಅಂತ ಹೇಳಿದ್ದಾರೆ. ಎರಡು ಸೇರಿ 9,000. ನಿಮಗೆ ಒಂದೊಂದು ತೊಗೊಂಡ್ರೆ 4,500 ಅಂತೆ. ಇದರಲ್ಲಿ ಇದೇ ಫಿಕ್ಸ್ ರೇಟ್ ಏನಲ್ಲ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಂತ ಹೇಳಿದ್ದಾರೆ. ಇನ್ನು ಇವರ ಪೂರ್ತಿ ಅಡ್ರೆಸ್ ನೋಡೋದಾದರೆ ತಾವರೆಕೆರೆ ಮೇನ್ ರೋಡ್, ಬೆಂಗಳೂರು ಅಂತ ಹೇಳಿದ್ದಾರೆ. ನಿಮಗೆ ಡೆಲಿವರಿ ಕೊಡೋಕ್ಕಾಗಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಇವರ ಹೆಸರು ಬಂದುಬಿಟ್ಟು ಅಣ್ಣವ್ರ ಹೆಸರು ಪ್ರವೀಣ್ ಅಂತ. ಯಾರಾದರೂ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ನಂಬರ್ ಬಂದುಬಿಟ್ಟು ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸಿಗೆಲ್ಲ ಕಾಲ್ ಮಾಡಬೇಡಿ.